Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ನಾವು ಮನೆಯಿಂದ ಹೊರಗಡೆ ಹೋದಾಗ ನಮಗೆ ದಾಹವಾದರೆ ನಾವು ತಕ್ಷಣ ಒಂದು ವಾಟರ್ ಬಾಟಲ್ನ ಖರೀದಿಸ್ತೀವಿ ಅಲ್ವಾ? ಆದರೆ ನೀವು ಯಾವತ್ತಾದರೂ ಆ ವಾಟರ್ ಬಾಟಲ್ ಮೇಲಿರೋ ಮುಚ್ಚುಳ ಅಥವಾ ಕ್ಯಾಪ್ ಬಣ್ಣವನ್ನು ಯಾವತ್ತಾದರೂ ಗಮನಿಸಿದ್ದೀರಾ? ಕೆಲವು ಬಾಟಲ್ಗಳಿಗೆ ನೀಲಿ ಬಣ್ಣದ ಕ್ಯಾಪ್ ಇದ್ದರೆ ಇನ್ನು ಕೆಲವು ಬಾಟಲ್ಗಳಿಗೆ ಬಿಳಿ, ಹಸಿರು ಅಥವಾ ಕಪ್ಪು ಬಣ್ಣದ ಕ್ಯಾಪ್ಗಳಿರುತ್ತವೆ. ಇವುಗಳನ್ನ ಕಂಪ್ನಿಗಳು ಕೇವಲ ಸ್ಟೈಲ್ಗಾಗಿ ಅಥವಾ ಡಿಸೈನ್ಗಾಗಿ ಮಾಡಿರ್ತಾರೆ ಅಂತ ನಾವು ಅಂದ್ಕೊಂಡಿದ್ರೆ ಅದು ತಪ್ಪಾಗುತ್ತೆ. ನಿಜ ಏನಂದರೆ ಆ ಕ್ಯಾಪ್ ಬಣ್ಣ ನೀವು ಕುಡಿತಾ ಇರೋ ನೀರು ಎಂತಹದು ಎಂದು ತಿಳಿಸೋ ಒಂದು Secret ಕೋಡ್ ಆಗಿರುತ್ತೆ. ಆ ರಹಸ್ಯಗಳೇನು ಅಂತ ಇಂದಿನ ವಿಡಿಯೋನಲ್ಲಿ ನಾವು ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ವಿಡಿಯೋ ಕೊನೆಯಲ್ಲಿ ನಾನು ನೀಡೋ ಟಿಪ್ ಇದೆಯಲ್ಲ, ಅದು ನಿಮ್ಮ ಆರೋಗ್ಯಕ್ಕೆ ತುಂಬಾ ಮುಖ್ಯವಾಗಿದೆ. ಹಾಗಾಗಿ ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀಲಿ ಬಣ್ಣದ ಕ್ಯಾಪ್ ನಮಗೆ ಹೆಚ್ಚಾಗಿ ಅಂಗಡಿಗಳಲ್ಲಿ ಸಿಗೋ ಬಾಟ್ಲುಗಳು ಇವೆ. ಇದರ ಅರ್ಥ ಇದು ಸಂಸ್ಕರಿಸಿದ ನೀರು ಅಥವಾ ನಾವು ಮನೆಯಲ್ಲಿ ಬಳಸೋ RO water ಅಂತ. ಇದು ಕುಡಿಯಲು ಸಂಪೂರ್ಣ ಸುರಕ್ಷಿತ. ಬಿಳಿ ಬಣ್ಣದ ಕ್ಯಾಪ್ ಇವು ಡಿಸ್ಟಿಲ್ಡ್ ವಾಟರ್, ಅಂದರೆ ಇದರಲ್ಲಿ ಮಿನರಲ್ಸ್ ಅಥವಾ ಖನಿಜಾಂಶಗಳು ತುಂಬಾ ಕಡಿಮೆ ಇರುತ್ತೆ. ಕೆಲವು ವಿಶೇಷ ಅಗತ್ಯಗಳಿಗಾಗಿ ಮಾತ್ರ ಇವುಗಳನ್ನ ಬಳಸಲಾಗುತ್ತೆ. ಹಸಿರು ಬಣ್ಣದ ಕ್ಯಾಪ್ ಇವುಗಳನ್ನ ನ್ಯಾಚುರಲ್ ಸ್ಪ್ರಿಂಗ್ ವಾಟರ್ ಅಂತ ಕರೀತಾರೆ. ಅಂದರೆ ನೈಸರ್ಗಿಕ ನೀರಿನ ಮೂಲಗಳಿಂದ ನೇರವಾಗಿ ಸಂಗ್ರಹಿಸಿದ ನೀರು. ಇದರಲ್ಲಿ ನೈಸರ್ಗಿಕವಾದ ಮಿನರಲ್ಸ್ ತುಂಬಾನೇ ಹೆಚ್ಚಾಗಿರುತ್ತೆ. ಕಪ್ಪು ಬಣ್ಣದ ಕ್ಯಾಪ್ ಈ ನಡುವೆ ಇದು ತುಂಬಾನೇ ಫೇಮಸ್ ಆಗ್ತಿದೆ. ಇದನ್ನ ಆಲ್ಕಲೈನ್ ವಾಟರ್ ಅಂತ ಕರೀತಾರೆ. ದೇಹದಲ್ಲಿ ಅಸಿಡಿಟಿ ಸಮಸ್ಯೆಯನ್ನು ಕಡಿಮೆ ಮಾಡಲು ಹಾಗೆಯೇ ಜೀರ್ಣಕ್ರಿಯೆಗೆ ಇದು ತುಂಬಾನೇ ಸಹಕಾರಿಯಾಗಿದೆ. ಹಳದಿ ಅಥವಾ ಕಿತ್ತಳೆ ಬಣ್ಣದ ಕ್ಯಾಪ್ ಇದು ಕೇವಲ ನೀರು ಮಾತ್ರವಲ್ಲ, ಇದರಲ್ಲಿ ಮಿನರಲ್ಸ್ ಅಥವಾ ಬೇರೆ ಬೇರೆ ಫ್ಲೇವರ್ಗಳನ್ನ ಬೆರೆಸಿರ್ತಾರೆ. ಇವುಗಳನ್ನ ಎನರ್ಜಿ ಬೂಸ್ಟರ್ ಅಂತಾನೂ ಕರೀತಾರೆ. ಸರಿ ಸೌಮ್ಯ, ಇದೆಲ್ಲ ನಮ್ಗೆ ಯಾಕೆ ಗೊತ್ತಿರಬೇಕು ಅಂತ ನೀವು ಕೇಳ್ಬೋದಲ್ಲ? ಯಾಕೆ ಅಂದರೆ ನಾವು ಕುಡಿಯೋ ನೀರಿನಲ್ಲಿರೋ ಖನಿಜಾಂಶಗಳು ಹಾಗೆಯೇ pH ಮಟ್ಟ ಏನಿದೆಯಲ್ಲ, ಇದು ನಮ್ಮ ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀಳುತ್ತೆ. ವಿಶೇಷವಾಗಿ ಕಿಡ್ನಿ ಸಮಸ್ಯೆ ಇರೋರು ಅಥವಾ ಅಸಿಡಿಟಿಯಿಂದ ಬಳಲುತ್ತಿರೋರು ತಾವು ಯಾವ ರೀತಿಯ ನೀರನ್ನು ಕುಡಿತಿದ್ದೀವಿ ಅಂತ ಅವರು ತಿಳ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಕ್ಯಾಪ್ ಬಣ್ಣವನ್ನು ನೋಡಿ ನೀವು ನೀರನ್ನು ಆರಿಸಿಕೊಂಡ್ರೆ ನಮ್ಮ ದೇಹಕ್ಕೆ ಬೇಕಾದ ಸರಿಯಾದ ಪೋಷಕಾಂಶಗಳನ್ನ ನಾವು ನೀಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ಮುಂದೆ ನೀವು ವಾಟರ್ ಬಾಟಲ್ನ ಖರೀದಿಸಬೇಕಾದ್ರೆ ಕೇವಲ ಬೆಲೆಯನ್ನು ಮಾತ್ರ ಅಲ್ಲ, ಆ ಕ್ಯಾಪ್ ಬಣ್ಣವನ್ನು ಕೂಡ ನೀವು ಗಮನಿಸಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿರುತ್ತೆ ಅಂತ ಮರಿಬೇಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನೀವು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂತಹ ಮತ್ತಷ್ಟು ಆಸಕ್ತಿದಾಯಕ ಹೆಲ್ತ್ ಆ್ಯಂಡ್ ಲೈಫ್ ಸ್ಟೈಲ್ ಟಿಪ್ಗಾಗಿ ನಮ್ಮ Sowmya Kannada Channel ನ ಇಂದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಉಪಯುಕ್ತ ವಿಡಿಯೋದೊಂದಿಗೆ ನಾನು ಮತ್ತೆ ಸಿಗೋಣ. ಧನ್ಯವಾದಗಳು.